ಕರ್ನಾಟಕ ಜನಶಕ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಣಿಬ ದಿನದ ಅಂಗವಾಗಿ ನಡೆಸಿದಂಥ ಈ ಮಂಥನ ಸಮಾವೇಶ ಏನಿದೆ ಇದು ಬಹಳ ಈ ಕಾಲಕ್ಕೆ ಬೇಕಾಗಿರುವಂತಹ ಮತ್ತು ಈ ಸಂದರ್ಭಕ್ಕೆ ಬೇಕಾದಂತಹ ಬಹಳ ಒಂದು ಅತ್ಯುತ್ತಮವಾದಂಥ ಗೋಷ್ಠಿ ಮತ್ತು ವಿಚಾರ ವಿಚಾರ ಮಂಥನ ಅಂತ ನಾನಾದರೂ ಅಂದ್ಕೋತೀನಿ ಯಾಕಂತಂದರೆ ಇವತ್ತು ಮೀಸಲಾತಿಯನ್ನು ಕೇಳಿಕೊಂಡು ಇವತ್ತು ಹಿಂದುಳಿದ ಅತಿ ಹಿಂದುಳಿದ ದಲಿತರ ಮೀಸಲಾತಿಯನ್ನು ಯಾರು ವಿರೋಧಿಸ್ತಾ ಇದ್ದಾರೋ ಅಥವಾ ಯಾರು ಅದನ್ನು ಅದು ಇರಬಾರ್ದು ಅಂತ ಇಲ್ಲಿವರೆಗೆ ಹೇಳ್ಕೊಂಡು ಇದ್ದಾರೋ ಅವರು ಇವತ್ತು ನಮಗೆ ನಮ್ಮನ್ನು ಟು ಎಯಲ್ಲಿ ಸೇರಿಸಿ ಅನ್ನುವಂಥ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಚಳುವಳಿಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅದರಲ್ಲೂ ಪಂಚಮಸಾಲಿ ಸಮುದಾಯ ಇವತ್ತು ನಮ್ಮನ್ನು ಟು ಎಗೆ ಸೇರಿಸಿ ಅಂತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಮತ್ತು ಅವರ ಧ್ವನಿ ಏನಿದೆ ಇವತ್ತು ಎಕ್ವಾ ಹೊಡಿತಿದೆ ರಾಜ್ಯದಲ್ಲಿ ಆ ಎಕ್ವಾ ಹೊಡಿತಿರುವಂಥ ಧ್ವನಿ ಎಕ್ವ ಉಡಿತ ಸಂದರ್ಭದಲ್ಲಿ ನಾವು ಇವತ್ತು ಅತಿ ಹಿಂದುಳಿದ ಸಮುದಾಯಗಳ ಬಗ್ಗೆ ಚರ್ಚೆಯನ್ನು ಮಾಡಬೇಕಾಗತ್ತೆ ಇವತ್ತು ಕೇವಲ ಪಂಚಮಸಾಲಿ ಸಮುದಾಯ ಮಾತ್ರ ಅಲ್ಲ ದೇಶದ ನಮ್ಮ ರಾಜ್ಯದ ಭೂಮಾಲಕರು ಮತ್ತು ಈ ರಾಜ್ಯದ ಸಾಮಾಜಿಕವಾಗಿ ರಾಜಕೀಯವಾಗಿ ಅತ್ಯಂತ ಬಲಿಷ್ಠವಾಗಿರುವಂಥ ಸಮುದಾಯಗಳು ಕೂಡ ಇವತ್ತು ನಮ್ಮನ್ನು ತ್ರೀ ಎ ಇಂದ ಎಗೆ ಸೇರಿಸಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಇವತ್ತು ಪಂಚಮಸಾಲಿ ಮಾತ್ರ ಅಲ್ಲ ಕರಾವಳಿಯ ಬಂಟ ಸಮುದಾಯ ಕೂಡ ಒಂದು ಕಾಲದ ಅತ್ಯಂತ ಶೋಷಣೆಯನ್ನು ಮಾಡಿದಂತಹ ಬಡವರನ್ನು ದಲಿತರನ್ನು ಹಿಂದುಳಿದ ವರ್ಗವನ್ನು ಶೋಷಣೆ ಮಾಡಿದಂಥ ಸಮುದಾಯ ಈಗಲೂ ಕೂಡ ಮಿಸ್ ವರ್ಲ್ಡಿಂದ ಅಂಡರ್ ವರ್ಲ್ಡ್ವರೆಗೆ ಪ್ರಭಾವವನ್ನು ಹೊಂದಿರುವಂಥ ಸಮುದಾಯ ಕೂಡ ನಮಗೆ ಮೀಸಲಾತಿ ಕೊಡಿ ಅನ್ನುವಂಥ ಆಗ್ರಹವನ್ನು ಮಾಡ್ತಾಯಿದೆ ಇದರ ಹಿಂದೆ ಇರುವಂಥದ್ದು ಅವರಿಗೆ ಮೀಸಲಾತಿ ಬೇಕು ಅಂತಲ್ಲ ಅವರು ಸಾಮಾಜಿಕವಾಗಿ ರಾಜಕೀಯವಾಗಿ ಗಟ್ಟಿಯಾಗಬೇಕು ಅಂತಲ್ಲ ಅವರು ಗಟ್ಟಿಯಾಗಿದ್ದಾರೆ ಅವರು ಶೋಷಿತ ಸಮುದಾಯದ ಮೀಸಲಾತಿಯ ವ್ಯವಸ್ಥೆ ಇದೆ ಅದನ್ನು ಹಾಳು ಮಾಡಬೇಕು ಮತ್ತು ಅವರಿಗೆ ಸಿಗುವುದನ್ನು ನಾವು ಕಿತ್ಕೋಬೇಕು ಅವರು ನಮ್ಮ ಸರಿಸಮಾನವಾಗಿ ನಿಲ್ಬಾರ್ದು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಅವರು ಮೀಸಲಾತಿಯ ಆಗ್ರಹವನ್ನು ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ ಸರ್ಕಾರಕ್ಕೂ ಅದು ಗೊತ್ತಿದೆ ಅನ್ಕ ಅಂದ್ಕೋತೀನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಕೂಡ ಅದರ ಬಗ್ಗೆ ಕ್ಲಾರಿಟಿ ಇದೆ ಇನ್ನಷ್ಟು ಅದರ ಬಗ್ಗೆ ಎಚ್ಚರವನ್ನು ವಹಿಸಬೇಕು ಅಂತ ಹೇಳ್ತಾ ಹೇಳ್ತಾನೆ ಇವತ್ತು ಅತಿ ಹಿಂದುಳಿದ ಸಮುದಾಯಗಳು ಎಲ್ಲಿದ್ದಾವೆ ಇವತ್ತು ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬಂದ ನಂತರ ಈಗ ಧೀರ ಅನ್ನುವಂಥ ಒಂದು ಸಿನಿಮಾ ಬಂದಿದೆ ಆ ಸಿನಿಮಾದಲ್ಲಿ ಉತ್ತರ ಕರ್ನಾಟಕ ಭಾಗದ ಭೂ ಸುಧಾರಣೆ ಕಾಯ್ದೆ ಯಾವ ರೀತಿ ಜಾರಿಯಾಯಿತು ಜಾರಿಯಾಗಲಿಕ್ಕೆ ಯಾರು ಅಡ್ಡಿ ಮಾಡ್ತಾ ಇದ್ದಾರೆ ಅಡ್ಡಿ ಮಾಡಿದ ಸಂದರ್ಭ ನಡೆದಂತಹ ನರಮೇಧಗಳು ಯಾವ ರೀತಿ ಇತ್ತು ಅನ್ನೋದನ್ನು ಬಹಳ ಚೆನ್ನಾಗಿ ಯಾವುದೇ ಕಮರ್ಷಿಯಲ್ ಆಗಿ ಅದನ್ನು ಹೇಳಿದ್ದಾರೆ ಕರಾವಳಿ ಭಾಗದಲ್ಲಿ ಅತ್ಯಂತ ಸಶಕ್ತವಾಗಿ ಭೂ ಸುಧಾರಣೆ ಕಾಯ್ದೆ ಜಾರಿಯಾಯಿತು ಆಗಿನ ಕಮ್ಯುನಿಸ್ಟರು ಆಗಿನ ಸಮಾಜವಾದಿಗಳು ಆಗಿನ ಕಾಂಗ್ರೆಸ್ನಿಗರು ಸೇರಿಕೊಂಡು ಭೂ ಸುಧಾರಣಾ ಕಾಯ್ದೆಯನ್ನು ಭಾಳ ಚೆನ್ನಾಗಿ ಜಾರಿ ಮಾಡಿದರು ಆದರೆ ಭೂ ಸುಧಾರಣಾ ಕಾಯ್ದೆಯಿಂದ ಲಾಭ ಪಡೆದುಕೊಂಡಂತಹ ಸಮುದಾಯಗಳು ಎಲ್ಲಿದ್ದಾವೆ ಈಗ ಭೂ ಸುಧಾರಣಾ ಕಾಯ್ದೆಯಿಂದ ಲಾಭ ಪಡ್ಕೊಂಡಂತಹ ಬಿಲ್ಲವರು ಈಡಿಗರು ಕುಂಬಾರರು ಕುಲಾರರು ಮೂಲ್ಯರು ಸವಿತಾ ಸಮಾಜ ಇವೆಲ್ಲರೂ ಈಗ ಎಲ್ಲಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ ಇವತ್ತು ಹಿಂದುತ್ವದ ಅಜೆಂಡಾ ಏನಿದೆ ಹಿಂದುತ್ವದ ಮೂಲಕ ಈ ದೇಶವನ್ನು ಆಳ್ಲಿಕ್ಕಟ್ಟಂಥ ಒಂದು ಅಜೆಂಡಾ ಏನಿದೆ ಆರ್ ಎಸ್ ಎಸ್ನ ಅಜೆಂಡಾ ಏನಿದೆ ಅದು ಯಾವುದೇ ರೀತಿಯಲ್ಲೂ ಕೂಡ ಭೂಸುಧಾರಣಾ ಕಾಯ್ದೆಯಂತಹ ಯೋಜನೆಗಳು ಹಿಂದುಳಿದ ವರ್ಗಗಳನ್ನು ಸಮಾನತೆಯಡೆಗೆ ತರಬಾರದು ಅನ್ನೋ ಕಾರಣಕ್ಕಾಗಿ ಹಿಂದುತ್ವದ ಅಜೆಂಡಾವನ್ನು ಬಹಳ ನಾಜೂಕಾಗಿ ಜಾರಿ ಮಾಡಿರುವಂಥದ್ದು ನಮಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು ನಾನು ಸುಮಾರು ನಾಲ್ಕನೇ ತಿಂಗಳು ಜೈಲಲ್ಲಿದ್ದೆ ಆ ಜೈಲಲ್ಲಿರುವಂಥ ಸಂದರ್ಭದಲ್ಲಿ ಆ ಒಂದೇ ಒಂದು ಬ್ರಾಹ್ಮಣ ಕುಟುಂಬ ಕುಟುಂಬದ ಒಬ್ಬನೇ ಒಬ್ಬ ಸದಸ್ಯ ಜೈಲಲ್ಲಿಲ್ಲ ಎಲ್ಲ ಎಲ್ಲ ಹಿಂದುತ್ವ ಕಾರ್ಯಕರ್ತರು ಇರುವಂಥದ್ದು ಅಥವಾ ಜೈಲಲ್ಲಿದ್ದಂತಹ ಹಿಂದುತ್ವ ಕಾರ್ಯಕರ್ತರು ಎಲ್ಲರೂ ಕೂಡ ವಿಲ್ಲವರು ಕುಂಬಾರರು ಅಥವಾ ಮೂಲ್ಯರು ಅಥವಾ ಸವಿತಾ ಸಮಾಜಕ್ಕೆ ಸೇರಿದವರು ಮಲೆಕುಡಿಯರು ಈ ರೀತಿ ಬೇರೆ ಬೇರೆ ಹಿಂದುಳಿದ ಅತಿ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವರೇ ಇವತ್ತು ಜೈಲಲ್ಲಿದ್ದಾರೆ ಜೈಲಲ್ಲಿ ಕುಯಿತಾ ಇದ್ದಾರೆ ಈಗಲೂ ಕೂಡ ಮಂಗಳೂರು ಜೈಲು ಸೇರಿದಂತೆ ಯಾವುದೇ ಜೈಲುಗಳಲ್ಲಿ ನಾವು ನೋಡಿದ ಸಂದರ್ಭದಲ್ಲಿ ಬ್ರಾಹ್ಮಣರು ಎಲ್ಲೂ ಕೂಡ ಜೈಲಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮತ್ತು ಎಲ್ಲ ಈ ಹೋರಾಟಗಳಿದೆ ಹಿಂದುತ್ವದ ಹೋರಾಟಗಳಿದೆ ಅದರೆಲ್ಲರೂ ಕೂಡ ಹಿಂದುಳಿದ ವರ್ಗದವರು ಜೈಲಲ್ಲಿದ್ದಾರೆ ಸೊ ಇದನ್ನ ನಾವು ಈ ಕೋಮವಾದವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಅಥವಾ ಈ ಒಂದು ಬ್ರಾಹ್ಮಣವಾದದ ಇಡನ್ ಅಜೆಂಡಾವನ್ನು ನಾವು ಅರ್ಥ ಮಾಡ್ಕೊಳ್ಳದೆ ರಾಜಕೀಯವಾಗಿ ಪರಿಪಕ್ವ ಆಗದೆ ಇದ್ರೆ ಇವತ್ತು ಹಿಂದುಳಿದ ಸಮುದಾಯ ಸಮುದಾಯಕ್ಕೆ ಯಾವುದೇ ಯೋಜನೆಗಳನ್ನ ಕೊಟ್ಟರು ಕೂಡ ಅದು ಅವರನ್ನ ಮುಂದೆ ತರಲಿಕ್ಕೆ ಸಾಧ್ಯ ಇಲ್ಲ ಅವ್ರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ರ ಅರಿವು ನಮ್ಗಾಗಬೇಕು ಮತ್ತು ನಮ್ಮ ಹಿಂದುಳಿದ ಸಮುದಾಯದ ಆಗಬೇಕು ಅನ್ನೋಂಥದ್ದು ನನ್ನೊಂದು ಒಂದು ಒಂದು ಇನ್ನೊಂದು ಇವತ್ತು ಕುಲಾಲ್ರು ನಾನು ಆಗಲೇ ಹೇಳಿದಾಗೆ ಕುಲಾಲ ಅನ್ನುವಂಥ ಒಂದು ಸಮುದಾಯ ಇದೆ ಅದು ಅತ್ಯಂತ ಹಿಂದುಳಿದ ಸಮುದಾಯ ಅವರು ಇವತ್ತು ಬಜರಂಗ ದಳದಲ್ಲಿರುವಂತಹ ನಾಯಕರು ಯಾರು ಶರಣ್ ಪಂಪೇಲಿಂದ ಹಿಡಿದು ಗೋಪಾಲ್ ಇರ್ಬೋದು ಅಥವಾ ಭುಜಂಗ ಕುಲಾಲ್ ಇರ್ಬೋದು ಇವೆಲ್ಲರೂ ಬಜರಂಗ ದಳದ ಪ್ರಮುಖ ನಾಯಕರು ಇವರು ಬಜರಂಗ ದಲದಲ್ಲಿ ಮಾತ್ರ ಇರ್ತಾರೆ ಇವರು ಇವರು ವಿಶ್ವ ಹಿಂದೂ ಪರಿಷತ್ತು ಆರ್ ಎಸ್ ಎಸ್ನ ಪ್ರಚಾರಕರಾಗಿ ಪ್ರಮೋಟ್ ಆಗೋಲ್ಲ ಇವರು ಕೇವಲ ಭಜನದಂತಹ ಕಾಲಾಲುಗಳಾಗಿ ಇವರು ಹೊಡೆಯುವಂಥದ್ದು ಕೊಲ್ಲುವಂಥದ್ದು ಮತ್ತು ಕೊಲ್ಲಲು ಪಡುವಂಥದ್ದು ಅವರೇ ಸಾಯುವಂಥದ್ದು ಮತ್ತು ಸಾಯಿಸುವಂಥ ಕೆಲಸವನ್ನ ಈ ಕುಲಾಲರು ಬಿಲ್ಲವರು ಈ ರೀತಿಯ ಸಂಘಟನೆಗಳು ಮಾಡ್ತಾ ಇದ್ದಾವೆ ಒಂದೇ ಒಂದು ಜನ ಈ ಕುಲಾಲ ಅನ್ನುವಂಥ ಸಮುದಾಯ ಏನಿದೆ ಈ ಸಮುದಾಯ ಅತಿ ಸೂಕ್ಷ್ಮವಾದಂಥ ಅಥವಾ ಅತಿ ಹಿಂದುಳಿದ ಒಂದು ಸಮುದಾಯ ಈ ಸಮುದಾಯದಲ್ಲಿ ಅವತ್ತು ಲಕ್ಷ್ಮೀಸಾಗರ್ ಅನ್ನುವಂಥ ಒಬ್ಬರ ಸಚಿವರನ್ನು ಬಿಟ್ಟರೆ ಹೆಗಡೆ ಸರ್ಕಾರದಲ್ಲಿ ಲಕ್ಷ್ಮೀ ಸಾಗರ್ ಅನ್ನುವಂತ ಒಬ್ಬ ಸಚಿವರಿದ್ರು ಅವರನ್ನು ಬಿಟ್ಟರೆ ಅಲ್ಲಿಂದ ನಂತರ ಇಲ್ಲಿವರೆಗೆ ಒಬ್ಬನೇ ಒಬ್ಬ ಒಬ್ಬ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಥವಾ ಒಬ್ಬ ಕಾರ್ಪೊರೇಟರ್ ಆಗ್ಲಿಕ್ಕಾಗ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಲಿಕ್ಕಾಗ್ಲಿ ಸಾಧ್ಯ ಆಗಿಲ್ಲ ಆದರೆ ಇವತ್ತು ರಾಜಕೀಯವಾಗಿ ಅತ್ಯಂತ ಹೆಚ್ಚು ಜೈಲಲ್ಲಿರುವಂತಹ ಸಮುದಾಯ ಯಾವುದು ಮಂಗಳೂರಲ್ಲಿ ಅಂತಂದ್ರೆ ಅದು ಕುಲಲ ಸಮುದಾಯ ಇದು ಆಶ್ಚರ್ಯ ಆಗೋದು ಆದರೆ ಒಂದೇ ಒಂದು ಜನ ಜೈಲಲ್ಲಿ ಇಲ್ದೇನೆ ಬ್ರಾಹ್ಮಣರು ಮತ್ತು ಬಂಟರು ಇವತ್ತು ಅಧಿಕಾರವನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ ಇಲ್ಲಿ ಇತ್ತೀಚೆಗಷ್ಟೇ ಪೇಜಾವಾರು ಸ್ವಾಮೀಜಿಗಳು ಒಂದು ಮಾತನ್ನು ಹೇಳಿದರು ನಮ್ಮನ್ನ ಗೌರವಿಸುವಂಥ ಸಂವಿಧಾನ ಬೇಕು ಅನ್ನುವಂಥ ಮಾತನ್ನು ಹೇಳಿದರು ನಮ್ಮನ್ನ ಗೌರವಿಸುವಂತ ಗೌರವಿಸುವಂಥ ಸಂವಿಧಾನ ಏನು ಅಂತಂದ್ರೆ ಅವರ ಪ್ರಕಾರ ಹಿಂದೆ ಇದ್ದಂತಹ ಅಜಲು ಪದ್ಧತಿಗಳು ಹಿಂದೆ ಇದ್ದಂತಹ ಪಂಕ್ತಿ ಭೇದಗಳು ಹಿಂದೆ ಇದ್ದಂತಹ ಜೀತ ಪದ್ಧತಿ ಇದು ಮತ್ತೆ ಜಾರಿಯಾಗಬೇಕು ಅದು ಇರುವಂತಹ ಅದನ್ನು ಒಪ್ಪಿಕೊಳ್ಳುವಂತಹ ಸಂವಿಧಾನ ಬೇಕು ಅನ್ನುವಂಥದ್ದು ಅವರ ಸ್ಪಷ್ಟವಾದ ನುಡಿ ಅನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ ಇವತ್ತು ಮೀಸಲಾತಿ ಇರುವಂತಹ ಸಂವಿಧಾನ ಇವತ್ತು ಹಿಂದುಳಿದ ವರ್ಗ ದಲಿತರು ಅಲ್ಪಸಂಖ್ಯಾತರು ಇವರನ್ನು ಎತ್ತುವಂಥ ಸಂವಿಧಾನ ಮೇಲಕ್ಕೆತ್ತುವಂಥ ಸಂವಿಧಾನ ಇದ್ರೆ ಅದು ಬ್ರಾಹ್ಮಣ್ಯವನ್ನು ಕೆಳಗಿಳಿಸುತ್ತೆ ಅದು ಪೇಜಾವರ ಸ್ವಾಮೀಜಿ ಅಂತವರನ್ನ ಸಮಾನವಾಗಿ ನೋಡುತ್ತೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಸಮಾನವಾದಂತಹ ಗೌರವ ಘನತೆಯ ಬದುಕನ್ನು ಕೊಡುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಅವರಿಗೆ ಬೇಕಾಗಿಲ್ಲ ಸೊ ಇವತ್ತು ಮೀಸಲಾತಿಯಿಂದ ಬ್ರಾಹ್ಮಣರಿಗೆ ಲಾಭ ಆಗಿಲ್ವಾ ಈ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೀಸಲಾತಿಯ ಲಾಭವನ್ನು ಪಡೆದವರು ಯಾರಾದರೂ ಇದ್ರೆ ಅದು ಬ್ರಾಹ್ಮಣ ಸಮುದಾಯ ಬ್ರಾಹ್ಮಣ ಸಮುದಾಯದಲ್ಲಿ ಇವತ್ತು ಮದುವೆ ಆಗುವುದರಿಂದ ಹಿಡಿದು ಉಪನಯನದವರೆಗೆ ಆನಂತರ ಸಾವಿನವರೆಗೂ ಕೂಡ ಅವರಿಗೆ ಧನ ಸಹಾಯ ನೀಡುವಂತಹ ಮೀಸಲಾತಿ ಸೌಲಭ್ಯಗಳಿದೆ ಅದು ಬಹುಶಃ ಹಿಂದುಳಿದ ವರ್ಗದವರಿಗೂ ಕೂಡ ಇಲ್ಲ ನಾನು ಒಂದಷ್ಟು ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ ಎಷ್ಟು ಲಾಭಗಳನ್ನು ಈ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರನೂ ಸೇರಿದಂತೆ ಎಲ್ಲ ಸರ್ಕಾರಗಳಲ್ಲಿ ಬ್ರಾಹ್ಮಣರು ಪಡ್ಕೊಳ್ತಿದ್ದಾರೆ ಬ್ರಾಹ್ಮಣ ಸಮುದಾಯ ಪಡ್ಕೊಳ್ತಾ ಇದ್ದಾರೆ ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ ಒಂದು ಸುಭದ್ರಾ ಯೋಜನೆ ಅಂತ ಇದೆ ಆ ಸುಭದ್ರ ಯೋಜನೆಯಲ್ಲಿ ಬ್ರಾಹ್ಮಣ ಸಮುದಾಯದ ನಿರಾಶ್ರಿತ ಮಹಿಳೆಯರು ಅಂಗವಿಕಲ್ ಹೇಳಿದರೆ ಅವರಿಗೆ ಮಾಸಿಕ ಪಿಂಚಣಿಯನ್ನು ಕೊಡುವಂತಹ ಯೋಜನೆ ಇದೆ ಇದು ಸುಭದ್ರ ಯೋಜನೆ ಅನ್ನುವಂಥ ಯೋಜನೆ ಇದೆ ಆನಂತರ ಸೌಖ್ಯ ಯೋಜನೆ ಅನ್ನುವಂಥದ್ದು ಇದೆ ಅಂದ್ರೆ ನಿರಾಶ್ರಿತರಾದ ಬ್ರಾಹ್ಮಣರು ವಿಧವೆಯಾದಂತಹ ಬ್ರಾಹ್ಮಣರು ಹಿರಿಯ ನಾಗರಿಕರಾದಂತಹ ಬ್ರಾಹ್ಮಣರು ಇವರಿಗೆ ವೈದ್ಯಕೀಯ ವೆಚ್ಚವನ್ನು ಪಾವತಿಯನ್ನು ಮಾಡುದು ಮತ್ತು ಉಚಿತ ಕಾನೂನು ಸಲಹೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಅವರಿಗೆ ಸೌಖ್ಯ ಯೋಜನೆ ಅನ್ನುವಂಥ ಯೋಜನೆ ಈ ರಾಜ್ಯ ಸರ್ಕಾರದಲ್ಲಿದೆ ಆನಂತರ ಕಲ್ಯಾಣ ಯೋಜನೆ ಅನ್ನುವಂಥ ಒಂದು ವಿಶಿಷ್ಟವಾದಂತಹ ಯೋಜನೆ ಬ್ರಾಹ್ಮಣರಿಗಿದೆ ಇದು ಏನಂತಂದ್ರೆ ಉಪನಯನಕ್ಕೆ ಬೇಕಾದಂಥ ಖರ್ಚನ್ನು ಸರ್ಕಾರ ಕೊಡುತ್ತೆ ಉಪನಯನ ಅಂದರೆ ಏನು ಉಪನಯನ ಅಂದರೆ ಜನಿವಾರ ಹಾಕುವಂಥದ್ದು ಜನಿವಾರ ಹಾಕುವುದಂದ್ರೆ ಏನು ನಾನು ನಿಮ್ಮೆಲ್ ನಿಮ್ಮೆಲ್ಲರಿಗಿಂತ ಶ್ರೇಷ್ಠ ಅನ್ನುವಂಥದ್ದನ್ನು ಸಾರುವಂಥದ್ದು ಅಂದರೆ ರಾಜ್ಯ ಸರ್ಕಾರವೇ ಅಸ್ಪೃಶ್ಯತೆಯ ಆಚರಣೆಗೆ ಧನ ಸಹಾಯವನ್ನು ಮಾಡುತ್ತೆ ಅದು ಈಗೇ ಸರ್ಕಾರದಲ್ಲೂ ಇದೆ ಈ ರೀತಿ ಯಾವ ಸಮುದಾಯಗಳಿಗೂ ಇಲ್ಲದೇ ಇರುವಂತಹ ಯೋಜನೆಗಳು ಅದು ಬ್ರಾಹ್ಮಣ ಸಮುದಾಯಕ್ಕಿದೆ ಅನ್ನುವಂಥದ್ದನ್ನು ಬ್ರಾಹ್ಮಣರು ಪೇಜಾವರ ಸ್ವಾಮೀಜಿಗಳು ಅರ್ಥ ಮಾಡ್ಕೊಳ್ಬೇಕು ಪೇಜಾವರದ ಮೊನ್ನೆ ಹೇಳಿದ್ರೆ ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು ಅಂತ ಹೇಳಿದರೆ ಅದೇ ಸಂವಿಧಾನದ ಅಡಿಯಲ್ಲಿ ನಿಮಗೂ ಮೀಸಲಾತಿ ನಿಮಗೂ ಈ ಸರ್ಕಾರದಿಂದ ಧನ ಸಹಾಯ ಸಿಗ್ತಾ ಇದೆ ಅನ್ನೋಂಥದ್ದನ್ನು ಗೊತ್ತಿರಬೇಕು ನಿಮಗೆ ಇನ್ನು ಚೈತನ್ಯ ಉತ್ಸವ ಯೋಜನೆ ಅಂತ ಹೇಳಿದೆ ಅದರಲ್ಲಿ ಯುವ ಸಂಘಟನೆಯನ್ನು ಮಾಡಲಿಕ್ಕೆ ಇವತ್ತು ನಾವು ಜನಶಕ್ತಿಯಂಥ ಸಂಘಟನೆಗಳು ಇವತ್ತೊಂದು ಸಂಘಟನೆಯನ್ನು ಮಾಡಬೇಕಾದ್ರೆ ಎಷ್ಟು ಜನರತ್ರ ದುಡ್ಡು ಕೇಳಬೇಕು ಅಥವಾ ಎಷ್ಟು ಜನರ ಹತ್ರ ವಂತಿಕೆಯನ್ನು ಕೇಳಬೇಕಾಗತ್ತೆ ಕೈಕಾಲು ಹಿಡಿಬೇಕಾಗತ್ತೆ ಆದರೆ ಯಾರಿಗೂ ಬೆಳಿಗ್ಗೆ ಹೇಳ್ತಾ ಇದ್ದೆ ನಾನು ಇವತ್ತು ನಾನು ಜನಶಕ್ತಿಯ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅದರಲ್ಲಿ ಅತಿ ಹಿಂದುಳಿದವರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅದಕ್ಕೆ ಅವರಂದು ಅತಿ ಹಿಂದುಳಿದವರು ಯಾರಾದ್ರೂ ಇದ್ರೆ ಅದು ಜನಶಕ್ತಿ ಅವರೇ ಅಂತ ಅದರಿಂದ ಹಂಗೆ ಆದ್ರೆ ಇವರಿಗೆ ಯಾರಿಗೆ ನಮ್ಮ ಬ್ರಾಹ್ಮಣರಿಗೆ ಬ್ರಾಹ್ಮಣರಿಗೆ ಚೈತನ್ಯ ಉತ್ಸವ ಯೋಜನೆ ಅಂತಂದರೆ ಅವರು ಯುವಕರ ಸಂಘಟನೆಯನ್ನು ಮಾಡುವುದಾದರೆ ಅವರಿಗೆ ಯುವಕ ಸಂಘಟನೆ ಮಾಡಲಿಕ್ಕೆ ಅವರಿಗೆ ಧನ ಸಹಾಯವನ್ನು ಈ ಸರ್ಕಾರ ಕೊಡುತ್ತೆ ಆನಂತರ ಕಿರುಸಾಲ ಯೋಜನೆ ಇದೆ ಸಾಂದೀಪಿನ ಶಿಷ್ಯ ಯೋಜನೆ ಇದೆ ಅದನ್ನು ಇರಲಿ ಆನಂತರ ಆಶ್ಚರ್ಯ ಆಚಾರ್ಯತ್ರೆಯ ವೇದ ಶಿಷ್ಯ ಯೋಜನೆ ಅಂತ ಇದೆ ಅವರು ವೇದಾಧ್ಯಯನ ಮಾಡುವುದಾದರೆ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಶಿಷ್ಯ ವೇತನವನ್ನು ಕೊಡ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಅಲ್ಲ ಕೊಡ್ತಾರೆ ಆಚಾರ್ಯ ವೇದ ಆಚಾರ್ಯತ್ರೆಯ ವೇದ ಶಿಷ್ಯ ಯೋಜನೆ ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಯೋಜನೆ ಇದೆ ಚಾಣಕ್ಯ ಆಡಳಿತ ತರಬೇತಿ ಯೋಜನೆ ಇದೆ ಸನ್ನಿಧಿ ಯೋಜನೆ ಇದೆ ಸರಿಯಂ ವಿಶ್ವೇಶ್ವರಯ್ಯ ಕೌಶಲ್ಯಾಭಿವೃದ್ಧಿ ಯೋಜನೆ ಇದೆ ಬ್ರಾಹ್ಮಣ ಮಹಿಳೆಯರಿಗೆ ಕರಕುಶಲ ವಸ್ತುಗಳ ತರಬೇತಿಗೆ ಗುಡಿ ಕೈಗಾರಿಕೆ ತರಬೇತಿಗೆ ವಿಶೇಷ ಧನ ಸಹಾಯ ಇದೆ ಮಾರುಕಟ್ಟೆ ನಿರ್ಮಾಣ ನಿರ್ಮಾಣವನ್ನು ಮಾಡುವುದಾದ್ರೆ ಅದಕ್ಕೆ ಪ್ರತ್ಯೇಕವಾಗಿ ಬ್ರಾಹ್ಮಣರಿಗೆ ದುಡ್ಡು ಬರುತ್ತೆ ಬ್ರಾಹ್ಮಣ ಸ್ವಸಹಾಯ ಸಂಘಗಳಿಗೆ ಸ್ಥಾಪನೆಗೆ ಹಣಕಾಸಿನ ನೆರವು ಕೊಡುತ್ತೆ ಇದು ನೋಡಿ ಎಷ್ಟು ಎಷ್ಟು ಅನಾಹುತಕಾರಿ ಅಂತಂದರೆ ಸ್ವಸಹಾಯ ಯೋಜನೆ ಒಂದು ಊರನ್ನು ಒಗ್ಗುಟ್ಟಿಸ್ಬೋದು ಅದರಲ್ಲಿ ಬೇರೆ ಬೇರೆ ಇದೆ ಅದರಲ್ಲಿ ಧರ್ಮಸ್ಥಳ ಸ್ವಸಹಾಯ ಯೋಜನೆ ಅಂತ ಗೂಂಡಾಗಿರಿ ಮಾಡಿ ಅವರ ಮನೆಗಳಿಗೆ ಹೋಗಿ ದಾಳಿಯನ್ನು ಮಾಡೋದು ಇದೆಲ್ಲ ಇದೆ ಅದರ ಮಧ್ಯೆಯಲ್ಲಿ ಕೆಲವೊಂದು ಬ್ಯಾಂಕುಗಳು ಕೂಡ ಎಸ್ ಡಿ ಸಿ ಬ್ಯಾಂಕ್ ಬಂದ ಬ್ಯಾಂಕುಗಳು ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳು ಕೂಡ ಸ್ವಸಹಾಯ ಸಂಘ ಯೋಜನೆಯನ್ನು ಮಾಡಿದ್ದು ಆದರೆ ಬ್ರಾಹ್ಮಣರು ಪ್ರತ್ಯೇಕವಾಗಿ ಸ್ವಸಹಾಯ ಸಂಘಗಳನ್ನು ಮಾಡ್ಬೋದು ಅವರಿಗೆ ಆತರ ಮಾಡಿದ್ರೆ ಮಾತ್ರ ಅವರಿಗೆ ಹಣಕಾಸಿನ ವ್ಯವಸ್ಥೆನ ಸಿಗುತ್ತೆ ಬ್ರಾಹ್ಮಣರು ಮತ್ತು ದಲಿತರು ಒಟ್ಟು ಸೇರಿ ಮಾಡಿದರೆ ಈ ಬ್ರಾಹ್ಮಣ ಯೋಜನೆಯಲ್ಲಿ ಅವರಿಗೆ ಧನ ಸಹಾಯ ಸಿಗಲ್ಲ ಬ್ರಾಹ್ಮಣರು ಮಾತ್ರ ಸ್ವಸಹಾಯ ಯೋಜನೆ ಮಾಡಿದ್ರೆ ಅದಕ್ಕೆ ಧನ ಸಹಾಯ ಸಿಗುತ್ತೆ ಇದು ಅತ್ಯಂತ ಅನಾಹುತಕಾರಿಯಾದಂತಹ ಯೋಜನೆ ಆದರೂ ಅವರು ಅದನ್ನ ಪಡ್ಕೊಳ್ತಿದ್ದಾರೆ ಪುರುಷೋತ್ತಮ ಯೋಜನೆ ಅಂತ ಇದೆ ಅಂದ್ರೆ ಪುರುಷೋತ್ತಮ ಅಂದ್ರೆ ಪುರುಷನಿಗೆ ಉದ್ಯೋಗ ಭೂಷಣ ಅಂತ ಹೇಳ್ತಾರೆ ಅದು ಅವರಲ್ಲಿದೆ ಆ ಬ್ರಾಹ್ಮಣರಲ್ಲಿದೆ ಅದನ್ನ ಸರ್ಕಾರ ಒಪ್ಕೊಳ್ಳುತ್ತೆ ಅದಕ್ಕೋಸ್ಕರ ಪುರುಷೋತ್ತಮ ಯೋಜನೆ ಅನ್ನುವಂಥ ಯೋಜನೆಯನ್ನ ಇವತ್ತು ಬ್ರಾಹ್ಮಣರಿಗೋಸ್ಕರ ಮೀಸಲಿಟ್ಟಿದೆ ಅನ್ನದಾತ ಯೋಜನೆ ಅಂತ ಯಾರೋ ರೈತರು ದುರಿತಾರೆ ಆದರೆ ಅನ್ನದಾತ ಯೋಜನೆಯ ಲಾಭ ಪಡ್ಕೊಳ್ತಾ ಇರುವಂಥವ್ರು ಯಾರು ಹೇಳಿದರೆ ಅದು ಬ್ರಾಹ್ಮಣರು ಈ ರೀತಿ ಬ್ರಾಹ್ಮಣರು ಎಲ್ಲ ರೀತಿಯ ಸವಲತ್ತುಗಳನ್ನು ಪಡ್ಕೊಂಡು ಎಲ್ಲ ರೀತಿಯ ಸವಲತ್ತುಗಳನ್ನು ಪಡ್ಕೊಂಡು ಅದೇ ಮೀಸಲಾತಿಯ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತಂದರೆ ಮತ್ತು ಮೀಸಲಾತಿ ಎಲ್ಲರಿಗೂ ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದರೆ ಅದರ ಹುನ್ನಾರಗಳನ್ನು ಈ ಸರ್ಕಾರ ಮತ್ತು ನಾವು ಅರ್ಥ ಮಾಡಿಕೊಳ್ಬೇಕು ಮತ್ತು ಈ ಈ ರೀತಿಯ ಯೋಜನೆಗಳನ್ನು ಮಾಡುವಾಗ ಮತ್ತು ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಮೇಲ್ವರ್ಗದವರಿಗೆ ಬಲಿಷ್ಠ ಸಮುದಾಯದವರಿಗೆ ಅಥವಾ ಇಲ್ಲಿವರೆಗೆ ಶೋಷಣೆಯನ್ನು ಮಾಡ್ಕೊಂಡು ಬಂದಂಥ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಮಡಿ ಮಡಿ ಅಂತ ಹೇಳಿ ಪ್ರತ್ಯೇಕತೆಯನ್ನು ಯಾರು ಪಾಲಿಸ್ತಾರೋ ಅವರನ್ನು ಮತ್ತೆ ಅವರಿಗೆ ಮಾನ್ಯತೆ ಕೊಟ್ಟ ರೀತಿಯಲ್ಲಿ ಆಗಬಾರ್ದು ಆ ರೀತಿಯ ವ್ಯವಸ್ಥೆಗಳು ಮತ್ತೆ ಬರಬಾರ್ದು ಅನ್ನೋಂಥರ ಎಚ್ಚರ ಸರ್ಕಾರಕ್ಕೆ ಇರಬೇಕು ಅಂತ ಇದನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಆನಂತರ ನಮಗೆಲ್ರಿಗೂ ಗೊತ್ತಿದೆ ಅಲೆಮಾರಿಗಳ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ಗೊತ್ತಿದೆ ಇಲ್ಲಿನ ಆದಿವಾಸಿಗಳ ಬದುಕು ದಲಿತರ ಬದುಕು ಯಾವ ರೀತಿ ಇದೆ ಅನ್ನುವಂಥ ನಮ್ಗೆ ಗೊತ್ತಿದೆ ಮಲೆಕುಡಿಯರ ಬದುಕು ಆದಿವಾಸಿ ಮಲೆಕುಡಿಯರ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ಮೊನ್ನೆ ವಿಕ್ರಮಗೌಡ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ಒಮ್ಮೆ ಚರ್ಚೆ ಆಯ್ತು ಯಾವ ರೀತಿ ಮಲೆಕುಡಿಯರ ಬದುಕು ಇದೆ ಅಂತೇಳಿ ಎಲ್ಲ ಪತ್ರಿಕೆಗಳು ಪುಟಗಟ್ಟಲೆ ಬರೆದು ಮಲೆಕುಡಿಯರ ಅತಂತ್ರ ಬದುಕುಗಳು ಯಾವ ರೀತಿ ಇದೆ ಅಂತೇಳಿ ಆನಂತರ ಕೊರಗರ ಬದುಕು ಯಾವ ರೀತಿ ಇದೆ ಅಂತ ಗೊತ್ತಿ ನಮಗೆ ಕೊರಗರು ಅನ್ನುವಂಥದ್ದು ಕೊರಗರು ದಕ್ಕಲಿಗರು ಗೊತ್ತಿದೆ ಅದಕ್ಕೆ ದಕ್ಕಲಿಗರು ಕೆ ಬಿ ಸಿದ್ದಯ್ಯ ಅವರ ಬರಗಳನ್ನ ನೋಡಿದಾಗ ನಮಗೆ ದಕ್ಕಲಿಗರ ದಕ್ಕಲಿಗರ ಬದುಕು ಅನುಭವ ಆಗುತ್ತೆ ನಾವು ಅದನ್ನು ಅನುಭವಿಸದೇ ಇದ್ರೂ ಕೂಡ ನಮಗೆ ದಕ್ಕಲಿಗರು ಯಾವ ರೀತಿ ಬದುಕಿದ್ರು ಗೊತ್ತಾಗುತ್ತೆ ಕೆ ಪಿ ಲಕ್ಷ್ಮಣ್ ಅವರು ದಕ್ಲ ಕಥಾ ದೇವಿ ಅನ್ನುವಂಥ ನಾಟಕವನ್ನ ಮಾಡಿದ್ರು ನೋಡಿದ್ರು ಬರುತ್ತೆ ಯಾವ ರೀತಿ ಈ ಶೋಷಣೆಯನ್ನ ಸಹಿಸಿಕೊಂಡಿದ್ರು ಅನ್ನುವಂಥದ್ದು ಇನ್ನು ಕೊರಗರನ್ನ ನಾನು ಕಣ್ಣಾರೆ ಕಂಡಿದ್ದೀನಿ ಕೊರಗ ಸಮುದಾಯ ಯಾವ ರೀತಿ ಈ ಶೋಷಣೆಯನ್ನ ಈ ಸಮಾಜದ ಶೋಷಣೆಯನ್ನ ಸಹಿಸಿಕೊಂಡಿತ್ತು ಅನ್ನುವಂಥದ್ದು ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು